ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೇರಾ ಯುವ ಭಾರತ್ ಸಂಯುಕ್ತ ಆಶ್ರಯದಲ್ಲಿ ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನ ಅಂಗವಾಗಿ ಸರ್ವಮಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಕಾರ್ಯಕ್ರಮವನ್ನು
ಸ್ಟಾಪ್ ಮಾಡಿ ಮಕ್ಕಳ. School stand group attention. ಸರ್ವರಿಗೂ ನಮಸ್ಕಾರ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಉದ್ಘಾಟಿಸಿ ಮಾತನಾಡಿದ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು, ವಿಶ್ವ ಮೆಚ್ಚುವ ಮಹಾನ್ ಹಾಕಿ ಕ್ರೀಡಾಪಟು ಧ್ಯಾನ್ ಚಂದ್ ಹಾಕಿ ಕ್ಷೇತ್ರದಲ್ಲಿ ಭಾರತದ ದೇಶವಲ್ಲದೆ ಇಡೀ ವಿಶ್ವವನ್ನೇ ತಿರುಗಿ ನೋಡುವಂತೆ ಸಾಧನೆ ಮಾಡಿದ ಮಹಾನ್ ಹಾಕಿ ಕ್ರೀಡಾಪಟು ಮೇಜರ್ ಧ್ಯಾನ್ ಚಂದ್ ಅವರು ಎಂದು
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ, ಮೇರಾ ಯುವ ಭಾರತ್ ಮಂಡ್ಯ ಇವರ ಸಹಯೋಗದಲ್ಲಿ ಹಾಕಿ ಮಾಂತ್ರಿಕ ಈ ಒಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಇದೇ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಬಯಸ್ತೇನೆ.
ಮೇಡಮ್ ಬಿಡಿ ಮೇಡಮ್.
ನಾನು ಹೇಳ್ಕೊಟ್ಟಂಗೆ ಹೇಳಿ ಮಕ್ಕಳ, ನಾನು ದೈಹಿಕವಾಗಿ ಸದೃಢನಾಗುತ್ತೇನೆ, ಮಾನಸಿಕವಾಗಿ ಸದೃಢ ಮತ್ತು ಭಾವನಾತ್ಮಕವಾಗಿ ಸಮತೋಲಿತನಾಗುತ್ತೇನೆ. ಹಾಗೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ನನ್ನ ಕುಟುಂಬ ಮತ್ತು ಸ್ನೇಹಿತರನ್ನು ಪ್ರತಿದಿನ ಕ್ರೀಡೆ ಮತ್ತು ಫಿಟ್ನೆಸ್ ಭಾಗವಹಿಸಲು ಪ್ರೋತ್ಸಾಹಿಸುತ್ತೇನೆ. ಪ್ರತಿಯೊಂದು ಕ್ರೀಡೆಯಲ್ಲಿಯೂ ಶ್ರೇಷ್ಠತೆ, ಗೌರವ.
ಮಾಂತ್ರಿಕ ಮೇಜರ್ ಧ್ಯಾನ್ ಚಂದ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವಂತ DEO ಮಹಾದೇವರವರೇ, ಸಹಾಯಕ ನಿರ್ದೇಶಕರಾಗಿರುವಂತಹ ಓಂ ಪ್ರಕಾಶ್ ರವರೇ, ಮೇರಾ ಯುವ ಭಾರತ್ ಜಿಲ್ಲಾ ಯುವ ಅಧಿಕಾರಿ ಅಂತ ಶ್ರೀಮತಿ ಶ್ರುತಿ ಅವರೇ ಮತ್ತು ಇನ್ನಿತರ ಎಲ್ಲ ಪ್ರೀತಿಯ ಸಹೃದಯ ಬಂಧುಗಳೇ ಮತ್ತೆ ಎಲ್ಲ ಪ್ರೀತಿಯ ಮಕ್ಕಳೇ, ಈ ದಿನ ವಿಶೇಷವಾಗಿ ರಾಷ್ಟ್ರೀಯ ಕ್ರೀಡಾ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಕ್ರೀಡಾ ಕ್ಷೇತ್ರದಲ್ಲಿ ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ತಿರುಗಿ ನೋಡುವಂತ ಸಾಧನೆಯನ್ನ ಮಾಡಿದಂತಹ ಮೇಜರ್ ಧ್ಯಾನ್ ಚಂದ್ ರವರ ಹುಟ್ಟುಹಬ್ಬ. ಆ ಪ್ರಯುಕ್ತ ನಾವು ಇಡೀ ಭಾರತ ದೇಶಾದ್ಯಂತ ನಾವು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಣೆ ಮಾಡ್ತೇವೆ.
ಈ ಕ್ರೀಡಾ ದಿನ ಅಂತ ಹೇಳಿದ್ರೆ ಕ್ರೀಡಾಸಕ್ತರಲ್ಲಿ ಒಂದು ಕ್ರೀಡೆಯ ಬಗ್ಗೆ ಉತ್ತೇಜನ ಮಾಡುವಂಥದ್ದು ಮತ್ತು ಪ್ರೋತ್ಸಾಹಿಸುವಂಥದ್ದು ಮತ್ತು ಕ್ರೀಡಾ ಮನೋಭಾವವನ್ನು ವೃದ್ಧಿಗೊಳಿಸಲಿಕ್ಕೆ ಇರುವಂತಹ ಒಂದು ವಿಶೇಷವಾದಂಥ ದಿನ. ಈ ಹಿನ್ನೆಲೆಯಲ್ಲಿ ಕ್ರೀಡೆಯಲ್ಲಿ ಅಪಾರವಾದಂತಹ ಸಾಧನೆಯನ್ನ ಮಾಡಿದಂತಹ ಸಾಧಕರನ್ನ ನಾವು ಸ್ಮರಿಸಿಕೊಳ್ಳೋದಷ್ಟೇ ಅಲ್ಲ, ಕ್ರೀಡಾ ಮೌಲ್ಯಗಳನ್ನ ಎತ್ತಿಡಿಬೇಕು, ಜೊತೆಗೆ ಕ್ರೀಡಾ ಮನೋಭಾವನೆಯನ್ನ ಪ್ರತಿಯೊಬ್ಬರು ಕೂಡ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು ಅನ್ನೋದು ಇದರ ಉದ್ದೇಶ. ಹಾಗಾಗಿ ಇವತ್ತು ಹಾಕಿ ಕ್ಷೇತ್ರದಲ್ಲಿ ಇವತ್ತು ಏನು ಒಂದು ಅವರ ಹುಟ್ಟಿದ ದಿನವನ್ನೇ ನಾವು ಇವತ್ತು ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಆಚರಣೆ ಮಾಡ್ತೀವಿ ಅಂದ್ರೆ ಅಂತ ಒಬ್ಬ ಬಹುದೊಡ್ಡ ಸಾಧಕನನ್ನ ಸ್ಮರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಆಗ್ಲೇ ಹೇಳಿದಂಗೆ ಇಡೀ ಭಾರತ ಅಷ್ಟೇ ಅಲ್ಲ, ವಿಶ್ವವೇ ಅವರತ್ತ ತಿರುಗುವಂತ ಒಂದು ಸಾಧನೆಯನ್ನ ಅವತ್ತಿನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು, ಹಾಕಿ ಕ್ಷೇತ್ರದಲ್ಲಿ ಮಾಡಿರುವಂಥದ್ದು. ಹಾಗಾಗಿ ಅವತ್ತಿನ ದಿನಗಳಲ್ಲಿ ಒಂದು ಚಿನ್ನದ ಯುಗ ಅಂತ ಕರಿತಾ ಇದ್ರು.
ಹಲೋ ಹಲೋ,
ಯಾವುದೇ ಒಂದು ಕ್ರೀಡೆಯಲ್ಲಿ ಮೇಜರ್ ಧ್ಯಾನ್ ಚಂದ್ ಅವರು ಹೋದ್ರೆ ಎಲ್ಲದರಲ್ಲೂ ಕೂಡ ಒಲಿಂಪಿಕ್ಸ್ ಅಲ್ಲಿ ಅವರು ಚಿನ್ನದ ಪದಕವನ್ನ ಗಳಿಸ್ಕೊಂಡು ಬರ್ತಾ ಇದ್ರು ಅಂತ ಹೇಳಿ.
ಇಲ್ಲೇ ಇದ್ದೀನಿ ಮಂಡ್ಯದಲ್ಲಿ. ಮಂಡ್ಯದಲ್ಲೇ ಇದ್ದೀನಿ, ಕಾರ್ಯಕ್ರಮದಲ್ಲಿದ್ದೀನಿ, ಮಾಡ್ತೀನಿ.
ಹಾಗಾಗಿ ಬೇರೆ ಬೇರೆ ದೇಶಗಳು ಕೂಡ ಅವರ ಸಾಧನೆಯನ್ನ, ಹಿರಿಮೆಯನ್ನ, ಗರಿಮೆಯನ್ನ ಹೊಗಳುವಂತ ಕಾಲವನ್ನ ನಾವು ಇತಿಹಾಸದಲ್ಲಿ ಓದಿದ್ದೇವೆ.
ಆಗಿದೆ ಆಗಿದೆ, ಎಲ್ಲ ಆಯಿತು.
ಅಂತ ಒಂದು ಮಹಾನ್ ಸಾಧಕರ ಒಂದು ಸ್ಮರಣೆ ಮಾಡಿಕೊಳ್ತುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ವಿಶೇಷವಾದಂತಹ ನೆಲೆಗಟ್ಟಿನಲ್ಲಿ ನಮ್ಮ ಬದುಕನ್ನ ರೂಪಿಸ್ಕೊಳ್ಬೇಕಂದ್ರೆ ನಾವೆಲ್ಲರೂ ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಬೇಕಂದ್ರೆ ಪ್ರತಿಯೊಬ್ಬರೂ ಕೂಡ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ನಮ್ಮ ದೇಹ ಸದೃಢವಾಗಿದ್ರೆ ಮನಸ್ಸು ಕೂಡ ಸದೃಢವಾಗಿರುತ್ತೆ. ದೇಹ ಸದೃಢವಾಗಬೇಕಂದ್ರೆ ಕೇವಲ ನಾವು ತಿನ್ನುವಂತ ಆಹಾರದ ಮೇಲೆ ನಿಲ್ಲೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನಸ್ಸಿಗೆ ಬೇಕಾಗಿರುವಂತ ಆಹಾರವನ್ನು ತಿಂತೇವೆ, ಆದ್ರೆ ದೇಹಕ್ಕೆ ಬೇಕಾಗಿರುವಂತ ಆಹಾರವನ್ನು ತಿನ್ನೋದಿಲ್ಲ. ಹಾಗಾಗಿ ನಮ್ಮ ಜೀವನದ ಕ್ರಮಗಳು ಬಹಳ ಅತ್ಯವಶ್ಯಕವಾಗಿರುತ್ತೆ. ಒಬ್ಬ ವ್ಯಕ್ತಿಯ ಸಾಧನೆಯ ಹಿಂದೆ ನಮ್ಮ ಜೀವನದ ಕ್ರಮಗಳು ಅತ್ಯವಶ್ಯಕವಾಗಿರುತ್ತೆ. ಆ ಶಿಸ್ತಿನ ಜೀವನ ಏನಂತ ಇರುತ್ತೆ ಅದು ಬಹಳ ಮುಖ್ಯ. ಮತ್ತು ಶಿಸ್ತು ಅನ್ನುವಂಥದ್ದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಒಂದು ನೈತಿಕ ಮೌಲ್ಯಗಳು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ನಾವು ಕ್ರೀಡಾ ಒಂದು ಸ್ಪರ್ಧೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಪ್ರತಿಯೊಂದು ಕ್ರೀಡೆಯಲ್ಲಿರ್ತಕ್ಕಂಥ ಒಂದು ಸ್ಪರ್ಧೆಗಳನ್ನ, ಅದರ ಒಂದು ಏನು ರೂಲ್ಸ್ ಗಳನ್ನ ನಾವ್ ಯಾವತ್ತು ಪಾಲನೆ ಮಾಡ್ತೇವೆ, ಅಲ್ಲಿಂದ ಪ್ರಾರಂಭವಾಗುತ್ತೆ ನಮ್ಮ ಜೀವನದ ಒಂದು ಶಿಸ್ತು. ಹಾಗಾಗಿ ಕ್ರೀಡಾ ಮೌಲ್ಯಗಳಲ್ಲಿ ಇರ್ತಕ್ಕಂಥದ್ದನ್ನ ಪ್ರತಿಯೊಬ್ಬರು ಪಾಲಿಸಿರ್ತಾವೆಲ್ಲ ಮಕ್ಕಳಿದ್ದೀರಾ. ಯಾವಾಗ ನಾವು ಕ್ರೀಡೆಯಲ್ಲಿ ಒಂದು ಕ್ರೀಡೆ ಮೆರುಗು ಬರುತ್ತೆ ಅಂತಂದ್ರೆ ಆ ಕ್ರೀಡೆ ಮೌಲ್ಯವನ್ನ ಮತ್ತು ಅದರ ಒಂದು ಪಾಲನೆಯನ್ನ, ಏನು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಏನ್ ಕರಿತೇವೆ, ಪ್ರತಿಯೊಬ್ಬರು ಕೂಡ ನಾವು ಪಾಲಿಸ್ತೇವೆ. ಹಾಗಾಗಿ ಆ ಕ್ರೀಡಾ ಮೌಲ್ಯವನ್ನ ಪಾಲಿಸುವಂತ ಸಂದರ್ಭದಲ್ಲಿ ಒಂದ್ ಕಡೆ ನಮ್ಮ ಜೀವನದ ಮೌಲ್ಯಗಳನ್ನು ಕೂಡ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೆಲ್ಲ ಪ್ರೀತಿಯ ಮಕ್ಕಳು ನೀವೆಲ್ಲ ಇದ್ದೀರಾ, ವಿಶೇಷವಾಗಿ ಕ್ರೀಡಾ ಆಸಕ್ತಿ ನಿಮಗಿದೆ. ಇವತ್ತು ಸ್ಪರ್ಧೆನಲ್ಲಿ ತಾವೆಲ್ಲ ಭಾಗವಹಿಸ್ತಾ ಇದ್ದೀರಾ. ಹಾಗಾಗಿ ಯಾರು ಸ್ಪರ್ಧೆನಲ್ಲಿ ಭಾಗವಹಿಸ್ತಾರೆ ಅವರಿಗೆ ಸ್ಪರ್ಧೆನಲ್ಲಿ ವಿಜೇತರಾಗೋದು ಮುಖ್ಯ ಅಲ್ಲ, ಆದ್ರೆ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಬಹಳ ಮುಖ್ಯ ಆಗುತ್ತೆ. ನೀವು ಭಾಗವಹಿಸುವಿಕೆಯಲ್ಲಿ ಎಷ್ಟೋ ಒಂದು ಮೌಲ್ಯಗಳನ್ನ ಕಲಿತೀರಾ. ಒಂದು ಗುರಿಯನ್ನ ಮುಟ್ಟಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.